ಬಿಜಾಪುರದಲ್ಲಿ ಉಚಿತ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನ್ ತರಗತಿ ಪ್ರಾರಂಭವಾಗಿದ್ದು, ಇದು ಐವತ್ತು ದಿನಗಳವರೆಗೆ ನಡೆಯಲಿದೆ. ಈ ತರಗತಿಯಲ್ಲಿ ಎಲ್ಲಾ ರೀತಿಯ ಬಟ್ಟೆ ವಿನ್ಯಾಸವನ್ನ ಕಲಿಸಿಕೊಡಲಾಗುತ್ತದೆ ಹಾಗೂ ಟೈಲರಿಂಗ್ ಕಿಟ್ ಅನ್ನು ಕೂಡ ನೀಡಲಾಗುತ್ತದೆ. ವಿಳಾಸ: ಬಾರ ಕಮಾನ್ ಹಿಂದೆ, ಅಗರ್ವಾಲಾ ಬಿಲ್ಡಿಂಗ್, ಬಿಜಾಪುರ. ಮೊಬೈಲ್ ನಂಬರ್ ಎಂಟು ಆರು ಆರು ಸೊನ್ನೆ ಸೊನ್ನೆ ಒಂದು ಏಳು ನಾಲ್ಕು ಆರು ಏಳು.
A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಕಣ್ಣಿನ ದೃಷ್ಟಿ ಸಾಮರ್ಥ್ಯ ಹೆಚ್ಚಿಸಲು ಕನ್ನಡಕ ಬಳಸಿ. ಮಕ್ಕಳು ತಮ್ಮ ದೈನಂದಿನ ಚಟುವಟಿಕೆಗಳಿಗೆ ಉತ್ತಮ ದೃಷ್ಟಿ ಅಗತ್ಯ. ಆದರೂ ಅನೇಕ ಜನರಿಗೆ ಆರೋಗ್ಯಕರ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಕಷ್ಟಪಡ್ತಾರೆ. ದೃಷ್ಟಿದೋಷ ಸರಿಪಡಿಸುವ ಮಸೂರುಗಳು ಮತ್ತು ಶಸ್ತ್ರಚಿಕಿತ್ಸೆಗಳು ಲಭ್ಯವಿರುವ ಆಯ್ಕೆಗಳಿದ್ರೂ ಉತ್ತಮ ಆಯ್ಕೆ ಅಂದರೆ ಅದು ನೈಸರ್ಗಿಕ ಪ್ರಕ್ರಿಯೆಗಳು ಮಾತ್ರವೇ ಸಾಧ್ಯ ಅಂತ ಶಿಕ್ಷಣ ಇಲಾಖೆಯ ಬಿಐಇಆರ್ಟಿ ಅಧಿಕಾರಿ ಎ ಎಸ್ ಯತ್ನಾಳ್ ಅವರು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶನಿವಾರ ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆ ಪರವಾಗಿ ಮಕ್ಕಳಿಗೆ ಕನ್ನಡಕ ವಿತರಣಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಕೂಡ ಮಾತನಾಡಿದರು. ಶಂಕರ ಕಣ್ಣಿನ ಆಸ್ಪತ್ರೆ ಬೆಂಗಳೂರಿನ ಅಭಿಜಿತ್ ಎನ್ ಎಚ್ ಅವರು ಕೂಡ ಮಾತನಾಡಿದರು. ಬಂದಾಳ ಗ್ರಾಮದಲ್ಲಿ ಶಾಲೆಯಲ್ಲಿ ಮಕ್ಕಳ ಕಣ್ಣುಗಳು ಪರಿಶೀಲನೆ ಮಾಡಿದಾಗ ನಮಗೆ ಇಪ್ಪತ್ತೊಂದು ಮಕ್ಕಳಿಗೆ ಸರಿಯಾದ ಅಕ್ಷರ ಗುರುತಿಸಲು ಕಷ್ಟಪಡುವುದು ಕಂಡುಬಂತು. ಅವರಿಗೆ ಗುಣಮಟ್ಟದ ಕನ್ನಡಕ ನೀಡಲಾಗಿದೆ. ಕನ್ನಡಕ ಸರಿಯಾಗಿ ಆರು ತಿಂಗಳವರೆಗೂ ಬಳಸಿ ಕಣ್ಣು ವೈದ್ಯರ ಸಲಹೆ ಮೇರೆಗೆ ಕನ್ನಡಕ ಬಿಡಬೇಕು ಅಂತ ಹೇಳಿದರು. ಶಾಲಾ ಮುಖ್ಯ ಗುರು ನಿಂಗನಗೌಡ ಪಾಟೀಲ್, ಶಿಕ್ಷಕರಾದ ಚಂದ್ರಶೇಖರ ಬುಯ್ಯಾರ್, ಸಿದ್ದಲಿಂಗಪ್ಪ ಪೋದಾರ್, ಪುರುಷೋತ್ತಮ ಕುಲಕರ್ಣಿ, ಕೃಷ್ಣರಾವ್ ಕುಲಕರ್ಣಿ, ಈಶ್ವರಿ ನಾಗಠಾಣ್, ಮಲ್ಲಮ್ಮ ಹಿಪ್ಪರಗಿ, ಸಿದ್ದು ತಳವಾರ್, ಸೋಮಯ್ಯ ಬಿಜಾಪುರ್, ಅರ್ಚನಾ ಬೀರಗೊಂಡ ಸೇರಿದಂತೆ ಅಪಾರ ವಿದ್ಯಾರ್ಥಿಗಳು ಇದ್ದರು.
ಒಂದು ಮತವನ್ನು ನೀಡಿ ಒಂದು ಅಭೂತಪೂರ್ವವಾದಂತಹ ಗೆಲುವನ್ನು ತಂದುಕೊಟ್ಟಿರಿ. ಆ ಗೆಲುವಿಗೆ ಗೆಲುವಿನ ಋಣವನ್ನು ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದು ಸ್ವಲ್ಪ ಕಡಿಮೆ ಮಾಡೋಣ ಅಂತ ತಿಳ್ಕೊಂಡು ದಯವಿಟ್ಟು ತಮ್ಮೆಲ್ಲರಿಗೂ ಒಂದು ಔತಣಕೂಟವನ್ನು ಏರ್ಪಡಿಸಿದ್ದೀನಿ. ಈ ಒಂದು ಔತಣಕೂಟಕ್ಕೆ ತಾವೆಲ್ಲರೂ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಈ ಒಂದು ಔತಣಕೂಟದಲ್ಲಿ ಭಾಗಿಯಾಗಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ, ನಮ್ಮ ನನ್ನ ಪರವಾಗಿ ಹಾಗೂ ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ನನ್ನ ಹಾಗೆ ಹೀಗೆ ಅಂತ ಹೇಳಿದ್ರು, ನಾವಂದೇನು ಹಂಗೆ ದೊಡ್ಡ ದೊಡ್ಡ ವ್ಯಕ್ತಿ ಏನಲ್ರಿ, ನೀವೆಲ್ಲರೂ ಕೂಡಿ ಒಂದು ಏನೋ ನನ್ನನ್ನು ಗುರುತಿಸಿದಿರಿ. ಅದೇ ರೀತಿ ನಮ್ಮ ನಮ್ಮ ಗೆಲುವಿಗೆ ಬೆನ್ನೆಲುಬಾಗಿ ನಿಂತು ಆ ಒಂದು ನಮ್ಮ ಚುನಾವಣೆ ನಿಂತರೂ ಒಂದು ಇದನ್ನೇ ಇರಲಿಲ್ಲ, ಆ ಒಂದು ನಾವೆಲ್ಲ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮ ಸಿ ಆರ್ ಪಿ ಬಳಗ, ನಮ್ಮ ಸಿ ಆರ್ ಪಿ ಸಂಘದ ಅಧ್ಯಕ್ಷರಾಗಲಿ ರಾಜು ಭೂಷಣವರಾಗಲಿ, ಪ್ರಭು ಒಡೆಯವರಾಗಲಿ, ರಾಮಣ್ಣ ನಾಯ್ಕೋಡಿಯವರಾಗಲಿ, ನದಾಫ್ ಸರು, ಕಾಂಬ್ಳೆ ಸರು, ಹೀಗೆ ಸೋಮ್ ಪಾಟೀಲ್ ಸರು, ಹೀಗೆ ನಮ್ಮ ಸಿ ಆರ್ ಪಿ ಟೀಮ್ ಎಲ್ಲ ಟೀಮ್ ಕೂತ್ಕೊಂಡು.
ಶಿಕ್ಷಕ ಮಿತ್ರರು ಆದಂಥ ರಾಜು ಅವರೇ, ಇವತ್ತ ನಾವು ಈ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಾರ. ಈಗ ಭೀಮನಗೌಡ ಬಿರಾದರ್ ಅವರಿಗೆ ನಾವು ಮಾತಾಡಬೇಕಾದ್ರೆ ಅವರು ತಮ್ಮ ಸಿ ಆರ್ ಪಿ ಆರು ವರ್ಷದ ಅವಧಿಯೊಳಗೆ ಒಂದು ಶಾಲೆಗೂ ಕೂಡ ಯಾರ ಮನ ನೋಯಿಸದೆ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಯಾರಿಗೂ ಕೂಡ ಅವರು ನೋವನ್ನುಂಟು ಮಾಡಿಲ್ಲ. ಅದಕ್ಕೆ ಬಹಳ ಯುವಕರು ಉತ್ಸಾಹಿಗಳು ಆಗಿದ್ದು, ಅವರು ಚಿಕ್ಕವರಾಗಿದ್ದರೂ ಕೂಡ ಈಗ ರಾಜ್ಯ ಪರಿಷತ್ತಿಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ಸಂಭ್ರಮ ಅವತ್ತೇ ಒಂದು ಆಯ್ತು. ಯಾವತ್ತು ರಿಸಲ್ಟ್ ಬಂತಲ್ಲ, ಆ ರಿಸಲ್ಟ್ ಬಂದ ದಿವಸ ಆಯ್ತು. ಆ ಸಂಭ್ರಮ ಬೇರೆ, ಆ ಮಂದಿ ಬೇರೆ. ಅವತ್ತು ಹೋಗ್ಲಾರ ಮಂದಿ ಅವತ್ತೇನು ಹೋಗಿಲ್ಲ ಆ ಮಂದಿ. ಮತ್ತೆ ಪಕ್ಕ ಓಟ್ ಹಾಕಿದವ್ರು ಬಹುಶಃ ಇವರೇ. ಅವ್ರು ಅಂತಲ್ಲ, ಅವರು ಅವ್ರು ಎಲ್ಲಾ ಪಾರ್ಟಿ ಅಟೆಂಡ್ ಆಗಿ ಬಂದರು ಸಾಯಂಕಾಲ. ಅದ್ರಾಗ ಒಂದಿಷ್ಟು ಮಂದಿ ಇರ್ಬೋದಿಲ್ಲ ಅಂತಲ್ಲ, ಆದ್ರೆ ಬಹುತೇಕ ಇವತ್ತೇನು ಸೇರಿದೀವಲ್ಲ ಆ ಮಂದಿ ಯಾವ ಮಂದಿ ಅಂತಂದ್ರೆ ಕಂಪಲ್ಸರಿ ಏನ್ ಸಿಂಗಲ್ ಓಟ್ ಹಾಕಂತ ಒಂದು ಫೋನ್ ಬಂತ ನೋಡ್ರಿ ಲಾಸ್ಟಿಗೆ ಆ ಮಂದಿ ಅಂದ್ರೆ ಪಕ್ಕ ಓಟ್ ಅಂದ್ರೆ ಲೀಡ್ ಆಗ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಓಟ್ಗಳಿವೆಲ್ಲ. ಏನೇ ಇರಲಿ ಒಂದು.
ಇದ್ರೆ ನಮ್ಗೆ ಗಮನಕ್ಕೆ, ಅವ್ರ ಗಮನಕ್ಕೆ ತಂದ್ರೆ ಅವ್ರು ನಮ್ಮ ಗಮನಕ್ಕೆ ತಂದೆ ತರ್ತಾರೆ. ಅದೇ ರೀತಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನೀವು ನಮ್ಮ ಸಿ ಆರ್ ಪಿ ಒಳ್ಳೆ ಟೀಮ್ ಐತಿ. ಯಾವುದು ನಿಮ್ಗೆ ಎನಿ ಟೈಮ್ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅವ್ರು ಸ್ಪಂದನೆ ಮಾಡ್ತಾರ. ಅವ್ರ ಜೊತೆ ನಾನು ಇರ್ತೀನಿ. ಅವು ಯಾವುದೇ ಒಂದು ಈಗ ಹೇಳಿದ್ರು ಸರ್ ಹಾಲಿನ ಪುಡಿದು ಇದು.